ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿ.
ಹಿಂದೂ ಸಾಮ್ರಾಟ್ ಶಿವಾಜಿ ಮಹಾರಾಜರ ಜಯಂತಿ ದಿನ ಪ್ರತಿ ವರ್ಷ ನನ್ನ ಸಹೋದರ ಶರಣ್ ರವರ ಅದೇ ದಿನ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಅವರಿಗೆ ಆ ಶ್ರೀ ರಾಮಲಿಂಗೇಶ್ವರ, ಪಾರ್ವತಿ ದೇವಿ ಆಶೀರ್ವಾದ ಸದಾಕಾಲ ಇರಲಿ, ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನಾನು ಎರಡು ಮಾತು.
ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ಹಿಂದೂ ಹೃದಯ ಸಾಮ್ರಾಟ್ ಶಿವಾಜಿ ಮಹಾರಾಜರ ಮರಾಠ ದೊರೆ ಅವರ ಒಂದು ಜಯಂತ್ಯೋತ್ಸವ. ಹಾಗೇನೆ ನಮ್ಮ ಸ್ಥಳೀಯವಾಗಿ ಪ್ರತಿ ವರ್ಷನೂ ಸಹ ನಮ್ಮ ಹುಡುಗ ಶರಣ್ ಅವರ ಹುಟ್ಟುಹಬ್ಬನೂ ಸಹ ಬರ್ತಾ ಇರ್ತಕ್ಕಂಥದ್ದು. ಇಂಥ ಪುಣ್ಯಾತ್ಮ ಹುಟ್ಟಿರ್ತಕ್ಕಂಥ ದಿನ ನಮ್ಮ ಹುಡುಗ ಹುಟ್ಟಿರ್ತಕ್ಕಂಥದ್ದು. ಅವ್ರಿಗೂ ಸಹ ಸಮಾಜ ಬಗ್ಗೆ ಸೇವೆಗಳು ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಮತ್ತೆ ಎಲ್ಲ ಒಂದು ನಿಮ್ಮ ಆಶೀರ್ವಾದ ಇಲ್ಲಿ ಬಿಟ್ಟು ಎಲ್ಲ ಮಿತ್ರರನ್ನ ಕೂಡಿಸಿ ಪ್ರತಿ ವರ್ಷ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಇವತ್ತು 26ನೇ ವರ್ಷಕ್ಕೆ ಅವರು ಕಾಲಿಟ್ಟಿದ್ದಾರೆ. ಅವರು 100 ವರ್ಷಗಳ ಕಾಲ ಹಸನ್ಮುಖಿಯಾಗಿ ಸದಾಕಾಲ ಸಂತೋಷವಾಗಿರ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಸಮಸ್ತ ಹಿಂದೂ ಕುಲಬಾಂಧವರ ಪರವಾಗಿ, ಆವಣಿ ನಾಗರಿಕರ ಪರವಾಗಿ ಅವರಿಗೆ ನನ್ನ ಒಂದು ಆಶೀರ್ವಾದವನ್ನು ತಿಳಿಸ್.